ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಆರಂಭಗೊಂಡು ನೆಲ್ಯಾಡಿಯ ಜ್ಞಾನಜ್ಯೋತಿಯಾಗಿ ಬೆಳಗಿದ ಜ್ಞಾನಜ್ಯೋತಿ ಬೆಥನಿ ವಿದ್ಯಾಸಂಸ್ಥೆಯಲ್ಲಿ ನವೆಂಬರ್ ಒಂದರಂದು ಅರವತ್ತಾರನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅತ್ಯಂತ ವೈಭವದಿಂದ ನಡೆಸಲಾಯಿತು. ಧ್ವಜಾರೋಹಣವನ್ನು ಸಂಸ್ಥೆಯ ಸಂಚಾಲಕ Reverend Father Sathyan Thomas O I C ನೆರವೇರಿಸಿದರು.
ಇಂದು ಕನ್ನಡ ರಾಜ್ಯೋತ್ಸವ, ಅರವತ್ತಾರನೆಯ ಕನ್ನಡ ರಾಜ್ಯೋತ್ಸವವನ್ನು ನಾವು ಆಚರಿಸ್ತಾ ಇದ್ದೇವೆ. ಎಲ್ಲರಿಗೂ ರಾಜ್ಯೋತ್ಸವದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ನಾನು ಕೋರುತ್ತಾ ಇದ್ದೇನೆ. ನಮಗೆ ತಿಳಿದಿರುವ ಹಾಗೆ ನಮ್ಮ ವಿದ್ಯಾಸಂಸ್ಥೆಗಳೆಲ್ಲವೂ ಈ ಒಂದು ಕಳೆದ ಒಂದೂವರೆ ವರ್ಷಗಳಿಂದ ಮಕ್ಕಳಿಗೆ ಶಾಲೆಗೆ ಬರಲು ಅನುಕೂಲವಾಗ ಆದಂಥ ಒಂದು ಸಂದರ್ಭ ಆಗಿರಲಿಲ್ಲ. ಈ ಒಂದು ಸಂದರ್ಭ ನಮಗೆ ಲಭಿಸಿದೆ ಇವತ್ತು. ನಾವು ಭಗವಂತನಲ್ಲಿ ನಾವು ಪ್ರಾರ್ಥಿಸ್ತೇವೆ, ಮುಂದೆ ಬರುವಂತಹ ದಿನಗಳಲ್ಲಿ ಎಲ್ಲ ಆ ಒಂದು ಕೃಪೆ ಇರಲಿ ಎಂದು ನಾನು ಪ್ರಾರ್ಥಿಸ್ತಾ ಇದ್ದೇನೆ. ತಿಳಿದಿರುವ ಹಾಗೆ ಈ ಒಂದು ಒಂದೂವರೆ ವರ್ಷಗಳಿಂದ ಮಕ್ಕಳಿಗೆ ಯಾವುದೇ ಒಂದು ಕಾರ್ಯಕ್ರಮಗಳು, ಇತರ ಚಟುವಟಿಕೆಗಳು ಇರಲಿಲ್ಲ. ಈ ದಿನ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ನಾವು ಆ ಶಾಲೆಯಲ್ಲಿ ನಾವು ನೆರವೇರಿಸಿದ್ದೇವೆ. ಮಗದೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಬೆಥನಿ ರಜತ ಮಹೋತ್ಸವ ಸ್ಮಾರಕ ಸಭಾಂಗಣದಲ್ಲಿ ಸಭಾ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಸಭಾಧ್ಯಕ್ಷತೆಯನ್ನು ಸಂಸ್ಥೆಯ ಸಂಚಾಲಕ Reverend Father Satyam Thomas O I C ವಹಿಸಿದ್ದರು. ನಾಡಿನ ಎಲ್ಲ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯವನ್ನು ಹಾರೈಸಿದರು ಮತ್ತು ಕನ್ನಡ ಭಾಷೆಯ ಪ್ರೌಢಿಮೆಯನ್ನು ತಿಳಿಸಿದರು. ಮುಖ್ಯ ಅತಿಥಿಯಾಗಿ ರಾಷ್ಟ್ರಮಟ್ಟದ ಶಿಕ್ಷಕ ಪ್ರಶಸ್ತಿ ವಿಜೇತ ನಾರಾಯಣ ಭಟ್ ರಾಮಕುಂಜ ಮಾತನಾಡುತ್ತಾ,
ಕನ್ನಡ ಭಾಷೆಯಲ್ಲಿ ಸಾವಿರಾರು ಕೃತಿಗಳು ರಚನೆ ಆಗಿವೆ. ಆ ಎಲ್ಲ ಕೃತಿಗಳು ಕೂಡ ರಚನೆ ಆಗಿರೋದು ನಮ್ಮ ರಾಜ್ಯದ ಇತಿಹಾಸವನ್ನ, ನಮ್ಮ ರಾಜ್ಯದ ಸಂಸ್ಕೃತಿಯನ್ನ, ನಮ್ಮ ಜನರ ಒಂದು ರೀತಿಯ ಒಂದು ವ್ಯಾವಹಾರಿಕವಾದಂತಹ ಹಿನ್ನೆಲೆಯನ್ನ ಬಿಂಬಿಸುವಂತಹ ಕೃತಿಗಳಾಗಿವೆ. ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿದೆ ಅಂತ ಎಲ್ಲ ಭಾಷೆಗಳಿಂದ ಅಧಿಕವಾಗಿ ನಮ್ಮ ಕನ್ನಡಕ್ಕೆ ಇಂತಹ ಒಂದು ಜ್ಞಾನಪೀಠ ಪ್ರಶಸ್ತಿ, ಎಂಟು ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ ಅಂತಂದ್ರೆ ಆ ಕನ್ನಡದಲ್ಲಿ ಎಷ್ಟು ಸತ್ವ ಇದೆ ಅನ್ನೋದನ್ನ ತಿಳ್ಕೊಳ್ಳಿ. ಕೆಲವೆಲ್ಲ ರಾಷ್ಟ್ರಗಳಿಗೆ ಹೋದ್ರೆ ಇಡೀ ರಾಷ್ಟ್ರದಲ್ಲಿ ಒಂದೇ ಭಾಷೆ ಇರ್ತದೆ, ಅದು ಇಂಗ್ಲಿಷ್ ಅಥವಾ ಇನ್ನೊಂದು ಯಾವುದೋ ಒಂದು ಇರ್ತದೆ. ಆದ್ರೆ ನಮ್ಮಲ್ಲಿ ಹಾಗೆಲ್ಲ, ನಮ್ಗೆ ಹಲವಾರು ಭಾಷೆಗಳನ್ನ ಆಡುವಂತಹ ಅಥವಾ ಕಲಿಯುವಂತಹ ಒಂದು ಅವಕಾಶ ಇದೆ. ಆದ್ರಿಂದ ಭಾಷೆಯನ್ನ ಯಾವತ್ತೂ ತಿರಸ್ಕರಿಸಬೇಡಿ. ಹೆಚ್ಚು ಭಾಷೆಯನ್ನ ಯಾರು ಕಲಿತೀರೋ ಅವರು ಹೆಚ್ಚು ಫೇಮಸ್ ಆಗ್ತೀರಾ.
ಅತ್ಯಂತ ಪ್ರಾಚೀನ ಭಾಷೆ ಕನ್ನಡ. ಕನ್ನಡಕ್ಕೆ ಎಂಟು ಜ್ಞಾನಪೀಠ ಪ್ರಶಸ್ತಿ ಹಾಗೂ ಇತರ ಅನೇಕ ಪ್ರಶಸ್ತಿಗಳು ಲಭಿಸಿವೆ. ಒಬ್ಬ ವ್ಯಕ್ತಿ ಸಾಮಾನ್ಯವಾಗಿ ಇಪ್ಪತ್ತು ಭಾಷೆಯನ್ನು ಕಲಿಯಲು ಸಾಧ್ಯವೆಂದರು. ಕನ್ನಡ ಭಾಷೆ ಶ್ರೀಮಂತ ಭಾಷೆ. ಕನ್ನಡವನ್ನು ಬೆಳೆಸುವುದರ ಜೊತೆಗೆ ಇತರ ಭಾಷೆಯನ್ನು ಅಧ್ಯಯನ ಮಾಡಬೇಕೆಂದರು. ಶಿಕ್ಷಕ ರಕ್ಷಕ ಸಂಘದ ಅಧ್ಯಕ್ಷ ಗಂಗಾಧರ ಶೆಟ್ಟಿ ಹೊಸಮನೆಯವರು ಕನ್ನಡ ಭಾಷೆ ನಮ್ಮ ಮನೆ ಮಾತಾಗಿರಬೇಕು, ಕನ್ನಡವನ್ನು ಉಳಿಸಿ ಬೆಳೆಸುವ ಕಾರ್ಯವನ್ನು ಮಾಡಬೇಕೆಂದರು.
ಕರ್ನಾಟಕ ರಾಜ್ಯೋತ್ಸವದ ಈ ಶುಭ ದಿನ ನಮ್ಮ ಕನ್ನಡ ಮಾತೆ ನಮಗೆಲ್ಲರಿಗೂ ಆಶೀರ್ವಾದ, ಅನುಗ್ರಹ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡುವುದರ ಮೂಲಕ ಈ ನಮ್ಮ ಕನ್ನಡ ನಾಡಿನ ಸಮಸ್ತ ಜನರಿಗೆ ಕನ್ನಡ ರಾಜ್ಯೋತ್ಸವದ ಶುಭ ಕಾಮನೆಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ಈ ಕನ್ನಡದ ಕಂಪನ್ನು ಪಸರಿಸಿದವರು ವಿಶೇಷವಾಗಿ ನಾವು ಹೇಳ್ತೇವೆ, ತಮಿಳುನಾಡಲ್ಲಿ ಹುಟ್ಟಿದಂತಹ ಬಾಲಸುಬ್ರಹ್ಮಣ್ಯಂ ಅಂತ ಮಹಾನ್ ಗಾಯಕರು ಈ ಕನ್ನಡದ ನುಡಿಯನ್ನು ಎತ್ತಿ ಹಿಡಿಯುವುದರ ಮೂಲಕ ಈ ಕರ್ನಾಟಕಕ್ಕೆ ವಿಶೇಷವಾದಂತಹ ಗೌರವವನ್ನು ತಂದುಕೊಟ್ಟವರು ದಿವಂಗತರಾದಂತಹ ಎಸ್ ಪಿ ಬಿ ಬಾಲಸುಬ್ರಹ್ಮಣ್ಯಂ. ಈ ಕನ್ನಡ ನಾಡಿನಲ್ಲಿ ನಮ್ಮ ಕನ್ನ ನಮ್ಮ ಕರ್ನಾಟಕದ ವಿಶೇಷವಾದಂತಹ ಮೈಸೂರು ಅರಮನೆ ವಿಶ್ವವಿಖ್ಯಾತವಾಗಿ ದಸರಾ ಒಂಬತ್ತು ದಿನಗಳ ಮಹೋತ್ಸವದ ಮೂಲಕ ವಿಶ್ವವನ್ನು ಬೆರಗಿನಿಂದ ನೋಡಿದಂಥ ರಾಜ್ಯ ಅದು ನಮ್ಮ ಕರ್ನಾಟಕ. ಇಂತಹ ಪವಿತ್ರವಾದಂತಹ ನೆಲದಲ್ಲಿ ನಾವು ಕನ್ನಡ ನಾಡು ಮತ್ತು ನುಡಿಯನ್ನು, ನಮ್ಮ ನೆಲ ಮತ್ತು ನಮ್ಮ ಜಲವನ್ನು ರಕ್ಷಿಸುವಂತಹ ಕೆಲಸವನ್ನು ಮಾಡಬೇಕಾಗಿದೆ. ನಾವು ಇಂಗ್ಲಿಷ್ ಸಂಸ್ಕೃತಿಯಲ್ಲಿ ಹೋಗ್ಬೋದು, ಆದರೆ ನಮ್ಮ ಮಕ್ಕಳಿಗೆ ಕನ್ನಡದ ಭಾಷೆಯನ್ನು ಕಲಿಸುವಂತ ಕೆಲಸವನ್ನು ಮಾಡಬೇಕಾಗಿದೆ. ನಮ್ಮ ಮಕ್ಕಳು ಕನ್ನಡದಲ್ಲೇ ಮಾತಾಡಬೇಕೆನ್ನುವಂತ ನಾವು ಬೇರೆ ಅದೆಷ್ಟೋ ಭಾಷೆಗಳ ಬಗ್ಗೆ ಹಿಡಿತೇವೆ, ಆದರೆ ನಮ್ಮ ಕೌಟುಂಬಿಕವಾದಂತಹ ವಾತಾವರಣದಲ್ಲಿ, ನಮ್ಮ ಗ್ರಾಮದಲ್ಲಿ, ನಮ್ಮ ಕರ್ನಾಟಕದಲ್ಲಿ ನಾವು ಕನ್ನಡವನ್ನು ಅವರಿಗೆ ಕಲಿಸುವುದರ ಮೂಲಕ ಕನ್ನಡದಲ್ಲಿ ಅವರು ವ್ಯವಹರಿಸುವಂತ ಆ ಒಂದು ಶಿಕ್ಷಣವನ್ನು ನಾವು ನೀಡಬೇಕಾಗಿದೆ.
ವೇದಿಕೆಯಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ರೆವರೆಂಡ್ ಫಾದರ್ ಥಾಮಸ್ ಬಿಜಿಲಿ ಒಐಸಿ, ಉಪಪ್ರಾಂಶುಪಾಲರಾದ ಜೋಸ್ ಎಂಜೆ, ಮುಖ್ಯಗುರು ಜಾರ್ಜ್ ಕೆ ಥಾಮಸ್ ಹಾಗೂ ಸನ್ಮಾನಿತರಾದ ಆಲ್ಫೋನ್ಸರವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಕನ್ನಡ ರಾಜ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿದ ಆಲ್ಫೋನ್ಸಾ ಮತ್ತು ಪಿಯುಸಿ ಕಾಲೇಜಿನಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿ ಶ್ರೇಯಾರವರನ್ನು ಅಭಿನಂದಿಸಲಾಯಿತು. ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಶಿಕ್ಷಕಿ ಎಲಿಜಬೆತ್, ವಿದ್ಯಾರ್ಥಿಗಳಾದ ಶಾನ್ವಿ ಮತ್ತು ಅಶ್ವಿನಿ ಕಾರ್ಯಕ್ರಮ ನಿರೂಪಿಸಿದರು. ಜಿನಾ ಸ್ವಾಗತಿಸಿ ಲಿಯಾ ಮ್ಯಾಥ್ಯೂ ವಂದಿಸಿದರು. ಸಭೆಯಲ್ಲಿ ಶಿಕ್ಷಕ ಮತ್ತು ಶಿಕ್ಷಕೇತರ ವೃಂದದವರು ಉಪಸ್ಥಿತರಿದ್ದರು.
ನಾವು ಫ್ರೆಂಡ್ಸ್ ಮೀಟ್ ಮಾಡದೆ, ಮತ್ತು ಟೀಚರ್ಸನ್ನು ನೋಡದೆ, ಮತ್ತು ಕ್ಲಾಸ್ ಸರಿ ಕೇಳದೆ, ಹಾಗೆ ತುಂಬ ಖುಷಿ ಆಗ್ತದೆ. ಮತ್ತೆ ಲಾಕ್ಡೌನ್ ಆಗದಿರಲಿ ಅಂತ ನಾವು ಆಶಿಸ್ತೇವೆ ಅಷ್ಟೇ.